ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಂಟನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಘರ್ಷಣೆ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಅಧ್ಯಾಯ ಒಂಬತ್ತು ಘರ್ಷಣೆ ಘಟಕವನ್ನು ತಿಳಿಯೋಣ. ಘರ್ಷಣೆ ಘಟಕದಲ್ಲಿ ಮೊದಲನೇದಾಗಿ ಘರ್ಷಣಾ ಬಲ. ಸಾಮಾನ್ಯವಾಗಿ ಒಂದು ವಸ್ತು ಸಪೋಸ್ ಒಂದು ಬಾಲನ್ನು ನಾವು ಎಸೆದಾಗ ಸ್ವಲ್ಪ ಸಮಯದ ನಂತರ ಆ ಬಾಲು ತನ್ನ ವೇಗವನ್ನು ಬದಲಿಸುತ್ತಾ ನಿಧಾನವಾಗಿ ನಿಂತು ಬಿಡ್ತದೆ. ಕಾರಣ ಏನಂದ್ರೆ ಭೂಮಿಯ ಮೇಲ್ಮೈ ಆ ಬಾಲಿನ ಮೇಲೆ ಏನ್ ಮಾಡ್ತದ ಅಂದ್ರ ಬಲವನ್ನ ಪ್ರಯೋಗ ಮಾಡ್ತದ. ಆ ಬಲನ ಘರ್ಷಣಾ ಬಲ ಅಂತ ಕರೆಯಲಾಗ್ತದೆ. ಅಂದ್ರೆ ಘರ್ಷಣಾ ಬಲ ಅಂದ್ರೆ ವಸ್ತುಗಳ ಚಲನೆಯನ್ನ ವಿರೋಧಿಸುವ ಬಲವನ್ನ ನಾವು ಘರ್ಷಣಾ ಬಲ ಅಂತ ಕರೆಯಲಾಗ್ತದ. ಅಂದ್ರೆ ಒಂದು ವಸ್ತು ಚಲಿಸುತ್ತಿದ್ದಾಗ ವಿರೋಧ ದಿಕ್ಕಿನಲ್ಲಿ ಘರ್ಷಣಾ ಬಲ ಅನುಭವಿಸ್ತದ. ಇದರಿಂದಾಗಿ ಘರ್ಷಣಾ ಬಲ ಪ್ರಯೋಗಿಸಿದ ಬಲವನ್ನ ವಿರೋಧಿಸ್ತದ, ಅದರ ವಿರುದ್ಧ ದಿಕ್ಕಿನಲ್ಲಿ ಇರ್ತಕ್ಕಂಥದ್ದು. ಇನ್ನು ಘರ್ಷಣೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಪ್ರಮುಖ ಅಂಶಗಳು: ವಸ್ತುಗಳ ಮೇಲ್ಮೈಗಳು ನುಣುಪಾಗಿದ್ದಾಗ, ಮೇಲ್ಕೆಗಳಾಗಿರ್ತದ ಮೇಲ್ಮೈಗಳು, ವಸ್ತುಗಳ ಮೇಲ್ಮೈಗಳು ನುಣುಪಾಗಿದ್ದಾಗ ಅನಿಯತಗಳು ಕಡಿಮೆ ಇರುವುದರಿಂದ ಘರ್ಷಣಾ ಬಲ ಕಡಿಮೆ ಆಗ್ತದ. ಅದರ ಅರ್ಥ ಘರ್ಷಣೆ ಯಾವಾಗ ಹೆಚ್ಚಾಗ್ತದ, ಯಾವಾಗ ಕಡಿಮೆ ಆಗ್ತದ ಅಂದ್ರೆ ಯಾವಾಗ ವಸ್ತುಗಳ ಮೇಲ್ಮೈ ನುಣುಪಾಗಿರ್ತದ, ಸ್ಮೂತ್ ಇರ್ತದ, ಅವಾಗ ಏನಾಗ್ತದ, ಘರ್ಷಣಾ ಬಲ ಕಡಿಮೆ ಆಗ್ತದೆ. ಫಾರ್ ಎಕ್ಸಾಂಪಲ್, ನಾವು ಡ್ರಾವರ್ಗಳನ್ನ ತೆಗಿತಕ್ಕಂಥ ಅಷ್ಟು ಬಹಳಷ್ಟು ಸ್ಮೂತ್ ಆಗಿ ಡ್ರಾವರ್ಗಳು ತೆಗಿತಕ್ಕಂಥದ್ದು. ಕಾರಣ ಅಲ್ಲಿ ಮೇಲ್ಮೈಗೂ ಬಹಳಷ್ಟು ನುಣುಪಾಗಿರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಅದೇ ವಸ್ತುಗಳ ಮೇಲ್ಮೈ ಒರಟಾಗಿದ್ದಾಗ ಅಧಿಕ ಪ್ರಮಾಣದ ಅನಿಯತಗಳು ಇರ್ತಾವೆ, ಇದರಿಂದ ಘರ್ಷಣಾ ಬಲ ಹೆಚ್ಚಾಗ್ತದೆ, ಅಂದ್ರೆ ಸೌಂಡ್ ಮಾಡ್ತದೆ. ಉದಾಹರಣೆಗೆ ಒಂದು ಟೇಬಲ್ ಅನ್ನು ಎಸೆದಾಗ ತೆಗೆದಾಗ ಅಥವಾ ಒಂದು ಟೆರಿ ಟೆಜ್ರಿಯನ್ನು ಜಗ್ಗಿದಾಗ ಏನಾಗ್ತದ, ಸೌಂಡ್ ಮಾಡ್ತದೆ. ಕಾರಣ ಅಲ್ಲಿ ಮೇಲ್ಮೈಗಳ ನಡುವೆ ಅಧಿಕ ಒತ್ತಡದಿಂದ ಅನಿಯತಗಳು ಅಧಿಕ ಪ್ರಮಾಣ ಕಂಡು ಬರೋದ್ರಿಂದ ಘರ್ಷಣಾ ಬಲ ಏನಾಗ್ತದ, ಅಧಿಕ ಆಗ್ತದ. ಇನ್ನ ಘರ್ಷಣೆಯಲ್ಲಿ ಪ್ರಮುಖವಾಗಿ ಮೂರು ವಿಧಗಳು ಬರ್ತವೆ. ಅದರಲ್ಲಿ ಮೊದಲನೇ ವಿಧ ಸ್ಥಾಯಿ ಘರ್ಷಣೆ. ಸ್ಥಾಯಿ ಘರ್ಷಣೆ ಅಂದ್ರೆ ಏನು? ಒಂದು ವಸ್ತು ಒಂದು ಸ್ಥಿರವಾದ ಸ್ಥಾನದಲ್ಲಿ ಅದ ತಿಳ್ಕೊರಿ. ಆ ವಸ್ತು ಅದ್ರ ಮೇಲೆ ಬಲೋಗ ಪ್ರ ಬಲ ಪ್ರಯೋಗ ಮಾಡಿದಾಗ ವಿರುದ್ಧ ದಿಕ್ಕಿನಲ್ಲಿ ಒಂದು ಬಲ ಏನು ವರ್ತಿಸ್ತದ, ಆ ಬಲನ ಆ ಘರ್ಷಣೆ ಸ್ಥಾಯಿ ಘರ್ಷಣೆ ಆಗಿರ್ತದ. ಅಂದ್ರೆ ಅರ್ಥ ನಿಶ್ಚಲ ಸ್ಥಿತಿಯಲ್ಲಿರ್ತಕ್ಕಂಥ ಕಾಯ ಚಲಿಸುವಂತೆ ಮಾಡ್ಬೇಕಾದ್ರ ಬಲ ಪ್ರಯೋಗಿಸಬೇಕಾದ್ರ ಆ ಬಲ ಆ ಬ ಏನು ವಿರುದ್ಧ ದಿಕ್ಕಿನಲ್ಲಿ ಆಗ್ತಕ್ಕಂಥ ಘರ್ಷಣೆ ಏನೈತೆ ಅದನ್ನ ಸ್ಥಾಯಿ ಘರ್ಷಣೆ ಅಂತ ಕರೆಯಲಾಗ್ತದ.
ಎರಡನೇ ವಿಧ ಜಾರು ಘರ್ಷಣೆ. ಜಾರು ಘರ್ಷಣೆ ಅಂದ್ರೆ ಸಾಮಾನ್ಯವಾಗಿ ಒಂದು ವಸ್ತು ಮತ್ತೊಂದು ವಸ್ತುವನ್ನು ಜಾರುವಂತೆ ಮಾಡ್ತದ. ಒಂದು ವಸ್ತುದು ಮತ್ತೊಂದು ವಸ್ತುವನ್ನ ಜಾರುವಂತೆ ಮಾಡ್ತದ. ಆ ಘರ್ಷಣೆ ಜಾರು ಘರ್ಷಣೆ ಆಗಿರ್ತದ. ಇಲ್ಲಿ ಸ್ಥಿರ ಜವದಲ್ಲಿ ಚಲಿಸುತ್ತಿರುವ ಕಾಯ ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲ ಜಾರು ಘರ್ಷಣೆಯ ಅಳತೆ ಆಗಿರ್ತದ. ಅಗತ್ಯವಾದ ಬಲ ಏನಾಗಿರ್ತದ? ಜಾರು ಘರ್ಷಣೆಯ ಅಳತೆ ಆಗಿರ್ತಕ್ಕಂಥದ್ದು. ಇನ್ನ ಘರ್ಷಣೆಯ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳ ಬಗ್ಗೆ ತಿಳ್ಕೊಳೋಣ. ಘರ್ಷಣೆಯಿಂದ ಆಗ್ತಕ್ಕಂಥ ಅನುಕೂಲತೆಗಳೇನು, ಪ್ರಯೋಜನ ಏನಂದ್ರೆ, ಮೊದಲನೇದು ಘರ್ಷಣೆ ಇಲ್ಲದಿದ್ದರೆ ಪೆನ್ ಅಥವಾ ಪೆನ್ಸಿಲ್ ಬಳ ಬಳಸಲು ಬರೆಯಲು ಸಾಧ್ಯವಿರುವುದಿಲ್ಲ. ಅಂದ್ರೆ ಘರ್ಷಣೆ ಇರೋದ್ರಿಂದನೇ ನಮಗೇನೈತಿ, ಪೆನ್ನ ಪೆನ್ಸಿಲ್ನಿಂದ ನಾವು ಅಕ್ಷರಗಳನ್ನ ಬರಿಬೇಕು ಸಾಧ್ಯ ಐತೆ, ಲೆಕ್ಕ ಬರ್ಯಾಕ ಸಾಧ್ಯವಿಲ್ಲ. ಇನ್ನ ಘರ್ಷಣೆ ಇಲ್ಲದಿದ್ದರೆ ಚಲಿಸುತ್ತಿರುವ ಕಾಯವೊಂದು ನಿಲ್ಲುವ ನಿಲ್ಲಲು ಇರುತ್ತಿರ್ಲಿಲ್ಲ. ಅಂದ್ರೆ ಇದರ ಅರ್ಥ ನಾವು ಬ್ರೇಕ್ ಹಾಕಿದಾಗ ಬೈಕ್ಗಳು ಕಾರುಗಳು ನಿಲ್ಲಕ್ ಕಾರಣನ ಅಲ್ಲಿರ್ತಕ್ಕಂಥ ಘರ್ಷಣೆ. ಘರ್ಷಣೆ ಇಲ್ಲವೆಂದಾದರೆ ಗೋಡೆಗೆ ಮೊಳೆ ಹೊಡೆ ಹೊಡ್ಯಾಕ ಬಡಿಯಾಕ ಸಾಧ್ಯವಿಲ್ಲ. ಘರ್ಷಣೆ ಇಲ್ಲ ಕಟ್ಟಡ ಕಟ್ಟಕ್ಕ ಸಾಧ್ಯ ಇಲ್ಲ. ಇವೆಲ್ಲ ಘರ್ಷಣೆಯಿಂದ ಆಗ್ತಕ್ಕಂಥ ಪ್ರಮುಖ ಅನುಕೂಲತೆಗಳು. ಇನ್ನ ಘರ್ಷಣೆಯಿಂದ ಆಗ್ತಕ್ಕಂಥ ಅನಾನುಕೂಲತೆಗಳನ್ನು ತಿಳ್ಕೊಂಡ್ರೆ ಒಂದೇದು ಸ್ಕ್ರೂ ಬಾಲ್ ಬೇರಿಂಗ್ ಅಂತ ವಸ್ತುಗಳು ಸವೆದು ಹೋಗುವಂತೆ ಮಾಡ್ತದೆ. ಸ್ಕ್ರೂ ಬಾಲ್ ಬೇರಿಂಗ್ ಅಂದ್ರೆ ಸಾಮಾನ್ಯವಾಗಿ ಯಂತ್ರಗಳು ಬೇರಿಂಗ್ ಮೂಲಕ ಟೈರ್ ಆಮೇಲೆ ರೀಮ್ಗಳಲ್ಲಿ ಆ ಕೆಳಭಾಗ ಸಾಮಾನ್ಯ ರಿಂಗ್ ಬೇರಿಂಗ್ ಬಾಲ್ ಬೇರಿಂಗ್ ಅನ್ನ ಕುಣಿಸ್ತಾರೆ. ಇದರಿಂದಾಗಿ ಯಾವ ವಸ್ತುಗಳು ಸವೆದ ಸವೆದ ನಂತರ ಹಾಳಾಗ್ತದ. ಇದರಿಂದ ಘರ್ಷಣೆಯಿಂದ ಆಗ್ತಕ್ಕಂಥ ಪ್ರಮುಖ ಒಂದು ಅನಾನುಕೂಲತೆ ಇದು. ಇನ್ನು ಘರ್ಷಣೆ ಉಷ್ಣದ ಉತ್ಪತ್ತಿಗೆ ಸಹ ಕಾರಣ ಆಗ್ತದ ಮತ್ತು ಶಕ್ತಿ ನಷ್ಟ ಹಾಕಲು ಕಾರಣ ಆಗ್ತದ. ಹಳೆ ಇಂಜಿನ್ಗಳು ಸಾಮಾನ್ಯವಾಗಿ ಕೆಲಸ ಮಾಡಿ ಮಾಡಿ ಘರ್ಷಣೆಗೊಳಪಟ್ಟು ಆ ಉಷ್ಣ ಬಿಡುಗಡೆ ಮಾಡಿ ಶಕ್ತಿಯಲ್ಲಿ ನಷ್ಟ ಹಾಕ ಅದು ಕಾರಣವಾಗ್ತದ. ಇನ್ನ ಘರ್ಷಣೆ ಏನಾಗ್ತದ, ಏರಿಕೆ ಆಗೋದು ಇಳಿಕೆ ಆಗೋದು ನಡೀತಿರ್ತದ. ಹಂಗಾರೆ ಘರ್ಷಣೆ ಏರಿಕೆ ಅಂದ್ರೆ ಏನು? ಕಾರುಗಳ ಟ್ರಕ್ ಟೈರ್ಗಳು, ಹೊರ ಮೇಲ್ಮೈನ ವಿನ್ಯಾಸಗಳು, ವಾಹನದ ಬ್ರೇಕ್ ವ್ಯವಸ್ಥೆಯಲ್ಲಿ ಬ್ರೇಕ್ ಪ್ಯಾಡುಗಳಲ್ಲಿ ಬಳಸುವುದು. ಅಂದ್ರ ಘರ್ಷಣೆ ಏರಿಕೆ, ಘರ್ಷಣೆ ಜಾಸ್ತಿ ಮಾಡಕ್ಕೆ ಏನ್ ಮಾಡ್ತಂದ್ರ ಕಾರ್ ಇರ್ಬೋದು, ಟ್ರಕ್ ಇರ್ಬೋದು, ಅವುಗಳ ಟೈರ್ ಹೊರ ಮೇಲ್ಮೈ ವಿನ್ಯಾಸದ ಮೇಲೆ ಆ ಬ್ರೇಕ್ ಪ್ಯಾಡ್ಗಳನ್ನ ಬಳಕೆ ಮಾಡೋದ್ರ ಮೂಲಕ ಘರ್ಷಣೆಯನ್ನ ಏನ್ ಮಾಡೋದು ಹೆಚ್ಚು ಮಾಡ್ಬೋದು. ಇನ್ನ ಘರ್ಷಣೆ ಇಳಿಕೆ, ಬಾಗಿಲಿನ ಕೀಲುಗಳಿಗೆ ಎಣ್ಣೆಯನ್ನ ಹಾಕೋದ್ರ ಮೂಲಕ ನಾವು ಬಾಗಿಲುಗಳು ಸೌಂಡ್ ಮಾಡೋದನ್ನ ತಡಿಬೋದು, ಘರ್ಷಣೆಯನ್ನ ಕಡಿಮೆ ಮಾಡ್ಬೋದು.
ಇನ್ನು ಯಂತ್ರ ಮತ್ತು ಮೋಟಾರ್ಗಳ ಭಾಗಗಳ ನಡುವೆ ಎಣ್ಣೆ, ಗ್ರೀಸ್ ಮತ್ತು ಗ್ರಾಫೈಟ್ಗಳನ್ನ ಬಳಸಲಾಗ್ತದೆ. ಯಾಕಂದ್ರೆ ಯಂತ್ರ ಮೋಟಾರ್ಗಳು ಜಾಸ್ತಿ ಸೌಂಡ್ ಮಾಡ್ತಿರ್ತಕ್ಕಂಥ ಮೋಟಾರ್ಗಳು ಏನ್ ಮಾಡ್ತಿರ್ತಾವ, ಘರ್ಷಣೆ ಒಳಪಡ್ತಿರ್ತಾವೆ. ಇದರಿಂದಾಗಿ ಅಲ್ಲಿ ಎಣ್ಣೆ, ಗ್ರೀಸ್ ಮತ್ತು ಗ್ರಾಫೈಟ್ ಹಚ್ಚೋದ್ರ ಮೂಲಕ ಘರ್ಷಣೆಯನ್ನ ಏನ್ ಮಾಡೋದು ಕಡಿಮೆ ಮಾಡಬಹುದು. ನೆಕ್ಸ್ಟ್ ಬರೋದು ಮಾದ್ರಕ. ಮಾದ್ರಕ ಅಂದ್ರೆ ಏನು? ಘರ್ಷಣೆಯನ್ನ ಕಡಿಮೆಗೊಳಿಸ್ತಕ್ಕಂಥ ಪದಾರ್ಥಗಳೇ ಮಾದ್ರಕಗಳು. ಅಂದ್ರೆ ಒಂದು ಘರ್ಷಣೆ ಆಗತ್ತಂದ್ರ ಅದನ್ನ ಕಡಿಮೆಗೊಳಿಸಕ್ಕ ಬಳಕೆ ಮಾಡ್ತಕ್ಕಂಥ ಪದಾರ್ಥಗಳೇ ಏನಾಗಿರ್ತಾವು, ಮಾರ್ದಕಗಳಾಗಿರ್ತಾವು. ಉದಾಹರಣೆಗೆ ಎಣ್ಣೆ, ಗ್ರೀಸ್, ಗ್ರಾಫೈಟ್, ಎಣ್ಣೆ, ಗ್ರೀಸ್, ಗ್ರಾಫೈಟ್ ಇವೆಲ್ಲವುಗಳನ್ನ ಕೊಡಬಹುದು. ಇನ್ನು ನೆಕ್ಸ್ಟ್ ಬರೋದು ಉರುಳು ಘರ್ಷಣೆ. ಉರುಳು ಘರ್ಷಣೆ ಒಂದು ಕಾಯ ಮತ್ತೊಂದರ ಮೇಲೆ ಉರುಳುವಾಗ, ಒಂದು ಕಾಯ ಮತ್ತೊಂದರ ಮೇಲೆ ಉರುಳುವಾಗ ಅದರ ಚಲನೆಗೆ ಉಂಟಾಗ್ತಕ್ಕಂಥ ಪ್ರತಿರೋಧವನ್ನ, ಅದರ ಚಲನೆಗೆ ಉಂಟು ಮಾಡ್ತಕ್ಕಂಥ ಪ್ರತಿರೋಧವನ್ನ ಉರುಳು ಘರ್ಷಣೆ ಅಂತ ಕರೆಯಲಾಗ್ತದ. ಇನ್ನ ತರಲಗಳಲ್ಲಿ ಘರ್ಷಣೆ ವಿರಳವಾಗಿರ್ತಕ್ಕಂಥದ್ದು. ಅಂದ್ರೆ ಗಾಳಿಯು ಹಗುರ ಮತ್ತು ವಿರಳವಾಗಿದ್ದಾಗ ಅದರಲ್ಲಿ ಮೂಲಕ ಹಾದು ಹೋಗುವ ಗಾಯಗಳ ಮೇಲೆ ಘರ್ಷಣಾ ಬಲ ಉಂಟಾಗ್ತದ. ನೀರು ಮತ್ತು ದ್ರವಗಳು ತಮ್ಮ ಮೂಲಕ ಹಾದು ಹೋಗುವಾಗ ಕಾಯಗಳ ಮೇಲೆ ಘರ್ಷಣಾ ಬಲವನ್ನ ಉಂಟು ಮಾಡ್ತದೆ. ನೀರು ಮತ್ತು ದ್ರವಗಳು ತಮ್ಮ ಮೂಲಕ ಹಾದು ಹೋಗುವಾಗ ಕಾಯಗಳ ಮೇಲೆ ಘರ್ಷಣಾ ಬಲವನ್ನ ಉಂಟು ಮಾಡ್ತಾರ. ಇನ್ನ ತರಲಗಳು ತಮ್ಮ ಮೂಲಕ ಹಾದು ಹೋಗುವ ಕಾಯಗಳ ಮೇಲೆ ಘರ್ಷಣಾ ಬಲವನ್ನು ಉಂಟು ಮಾಡ್ತದೆ. ಇದರಿಂದ ತರಲಗಳಲ್ಲಿ ಘರ್ಷಣೆ ಅಂತ ಕರೆಯಲಾಗ್ತದ. ಇನ್ನ ತರಲಗಳಲ್ಲಿ ಘರ್ಷಣೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು. ತರಲಗಳಲ್ಲಿ ಘರ್ಷಣೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಪ್ರಮುಖ ಅಂಶಗಳು. ಘರ್ಷಣಾ ಬಲವು ವಸ್ತುವಿನ ಜವವನ್ನು ಅವಲಂಬಿಸಿರ್ತದ. ಘರ್ಷಣಾ ಬಲವು ವಸ್ತುವಿನ ಆಕಾರದ ಗಾತ್ರವನ್ನ ಅವಲಂಬಿಸಿರ್ತದ. ಇನ್ನು ಮೂರನೇ ಅಂಶ, ಘರ್ಷಣಾ ಬಲ ತರಲದ ಸ್ವಭಾವವನ್ನು ಅವಲಂಬಿಸಿರ್ತದ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಎಂಟನೆಯ ತರಗತಿಯ ಎಲ್ಲ ವಿಷಯಗಳ ಅಭ್ಯಾಸದ ವಿಡಿಯೋಗಳು ಮತ್ತು ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನೋಟ್ಸ್ಗಳಿಗೆ ಸಂಬಂಧಿಸಿದಂತೆ ವಿಡಿಯೋಗಳು ನನ್ನ ಚಾನಲ್ದಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.